ಇದು ನಮ್ಮ ಸಮಾಜದ ಒಂದು ಸಂಘಟನೆ ಮತ್ತು ಸಮಾಜದ ಎಲ್ಲರಿಗೂ, ಇಡೀ ಸಮಾಜದ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ವಧುವರರಿಗೆ ಎಲ್ಲರಿಗೂ ಭಾಗವಹಿಸುವಂಥ ಒಂದು ಒಳ್ಳೆಯ ವೇದಿಕೆ, ಆ ರೀತಿಯೊಳಗೆ ವೇದಿಕೆಯನ್ನು ಮಾಡಿದ್ವಿ. ಮತ್ತು ನಮ್ಮ ಗುರುಗಳ ಒಂದು ಆಸೆ, ಪ್ರತಿ ವರ್ಷ ಸಮಾಜದ ಸಂಘಟನೆ ಮಾಡೋದ್ರ ಮುಖಾಂತರ ರಾಜ್ಯದೊಳಗಾಗಿದ್ದೀವಿ, ರಾಷ್ಟ್ರ ಮಟ್ಟದೊಳಗೂ ಸಂಘಟನೆಯನ್ನು ಮಾಡೋಣ, ನಮ್ಮ ಸಮಾಜದ ಹಕ್ಕುಗಳನ್ನು ರಾಷ್ಟ್ರ ಮಟ್ಟದೊಳಗೂ ಪಡೀಲಿಕ್ಕೆ ಒಂದು ಸಂಘಟನೆ ಶಕ್ತಿಯನ್ನು ಮಾಡೋಣ ಅಂತಂದು ಇವತ್ತು ಈ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಈಗಾಗಲೇ ನಾವು ರಾಷ್ಟ್ರ ಮಟ್ಟದೊಳಗೂ ಒಂದು 8ರಿಂದ 10 ವರ್ಷದಿಂದಲೇ ಪ್ರಾರಂಭ ಮಾಡಿದ್ದೀವಿ. 2015ರಿಂದನೇ ಪ್ರಾರಂಭ ಮಾಡಿದ್ವಿ. ಮಾಧವಾರ ಇದ್ರೊಳಗೆ ಸಮಾವೇಶವನ್ನು ಪ್ರಾರಂಭ ಮಾಡಿದ್ವಿ. ಆದರೆ ಹಂತ ಹಂತವಾಗಿ ಈಗ ಅದು ಹೆಚ್ಚು ಈಗ ರಾಷ್ಟ್ರ ಮಟ್ಟದೊಳಗೆ ಗುರುತಿಸುವಂಥ ಕೆಲಸ ಆಗ್ತಾಯಿದೆ. ಯಾಕಂದ್ರೆ ನಾವು ಒಂದೊಂದು ರಾಜ್ಯದೊಳಗೆ ಒಂದೊಂದು ಹೆಸರನ್ನು ಪಡ್ಕೊಂಡಿದ್ದೀವಿ. ಹೀಗಾಗಿ ನಾವೆಲ್ಲರೂ ಒಂದು ಅನ್ನೋ ರೀತಿಯೊಳಗೆ ರಾಷ್ಟ್ರಮಟ್ಟದ ಸಂಘಟನೆಗೂ ಕೈ ಹಾಕಿದ್ವಿ. ಅದು ಸಕ್ಸಸ್ ಆಗುವಂಥ ಲಕ್ಷಣಗಳು ಮತ್ತು ಬರ್ತಾಯಿದ್ವಿ. ಸಮಾಜದವರು ಎಲ್ಲರೂ ಪೂರಕವಾಗಿ ನಾಳೆ 20ನೇ ತಾರೀಕಿಗೆ ಬೇರೆ ರಾಜ್ಯದವರು ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯದಿಂದನೂ ನಮ್ಮ ಸಮಾಜದ ಮುಖಂಡರು, ನಮ್ಮ ಸಮಾಜದ ಹಿರಿಯರು, ನಮ್ಮ ಸಮಾಜದ ಏನು ಮುಂಚೂಣಿಯಾಗಿರುವಂಥ ರಾಜಕೀಯ ವ್ಯಕ್ತಿಗಳು ಮತ್ತು ಬೇರೆ ಬೇರೆ ಸಮಾಜಕ್ಕೆ ಸೇವೆ ಸಲ್ಲಿಸುವಂಥವ್ರು ಬರ್ತಾ ಇದ್ದಾರೆ. ಅದಕ್ಕೆ ಮಾಧ್ಯಮದ ಗೆಳೆಯರ ಹತ್ರ ನಾನು ಈ ರಾಜ್ಯದ ಮಂತ್ರಿಯಾಗಿ ಮತ್ತು ಸಮಾಜದ ಬಂಧು ಆಗಿ ನಾನು ವಿನಂತಿಯನ್ನು ಮಾಡ್ತೀನಿ, ನಮ್ಗೆ ಒಂದು ಸಹಕಾರವನ್ನು ಮಾಧ್ಯಮದ ಗೆಳೆಯರು ಮಾಡಬೇಕು ಅಂತಂದು ತಮ್ಮೆಲ್ಲರಿಗೆ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದಗಳು.